ಬೆಲ್ಲದ ಬಾಗೇವಾಡಿ ಪಾರ್ಶ್ವನಾಥರ ಮೋಕ್ಷ ಕಲ್ಯಾಣೋತ್ಸವ. ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿಯ ಪ್ರಾಚೀನ ಸಾವಿರದ ಎಂಟು ಶ್ರೀ ಆದಿನಾಥ ಜಿನಮಂದಿರದಲ್ಲಿ ಶಾಂತಮೂರ್ತಿ ವಾತ್ಸಲ್ಯ ರತ್ನಾಕರ ಪಾಪು ನೂರೆಂಟು ಆಚಾರ್ಯ ಶ್ರೀ ಸನ್ಮತಿ ಸಾಗರ ಮಹಾರಾಜರ ಪರಮಶಿಷ್ಯರಾದ ಪಾಪು ನೂರ ಎಂಟು ಶ್ರೀ ಅಮಿತ ಸಾಗರ ಮಹಾರಾಜರ ಪಾವನ ಸಾನ್ನಿಧ್ಯದಲ್ಲಿ ಇಪ್ಪತ್ಮೂರನೇ ತೀರ್ಥಂಕರ ಭಗವಾನ ಪಾರ್ಶ್ವನಾಥರು ಮೋಕ್ಷ ಸಾಧಿಸಿದ ಪ್ರಯುಕ್ತ ಮುಕುಟ ಸಪ್ತಮಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಮಹಾರಾಜರ ಮಾರ್ಗದರ್ಶನದಲ್ಲಿ ಬೆಳಗಿನ ಶುಭ ಮುಹೂರ್ತದಲ್ಲಿ ಧರ್ಮಧ್ವಜಾರೋಹಣ ನೆರವೇರಿಸಿ ಜಿನಮಂದಿರದಲ್ಲಿ ಭಗವಂತರಿಗೆ ಪಂಚಾಮೃತ ಅಭಿಷೇಕ ಮಾಡಲಾಯಿತು. ನಂತರ ಆರತಿ, ಶ್ರಾವಕಿಯರ ಪೂರ್ಣಕುಂಭ ಹಾಗೂ ಝಾನ್ಸ್ ಪಥಕ ವಾದ್ಯಮೇಳದೊಂದಿಗೆ ಬೆಲ್ಲದ ಬಾಗೇವಾಡಿಯ ಪ್ರಮುಖ ಬೀದಿಗಳಲ್ಲಿ ಪಾಲಕಿ ಉತ್ಸವ ಜರುಗಿಸಲಾಯಿತು. ಸಮ್ಮೇದ ಶಿಖರಜಿಯ ಸ್ವರ್ಣ ಭದ್ರಕೂಟದಲ್ಲಿ ಭಗವಾನರು ಮೋಕ್ಷ ಪಡೆದ ಪಾರ್ಶ್ವನಾಥ ಟೋಕ್ ಸ್ತಬ್ಧ ಚಿತ್ರವು ಆಕರ್ಷಕವಾಗಿತ್ತು. ಉತ್ಸವದ ಮಾರ್ಗದಲ್ಲಿ ಸರ್ವ ಸಮುದಾಯದ ಭಕ್ತರು ದರ್ಶನ ಪಡೆದು ಪುನೀತರಾದರು. ಪಾಲಕಿ ಉತ್ಸವ ಜಿನಮಂದಿರಕ್ಕಾಗಮಿಸಿದ ನಂತರ ಬ ಪಾರ್ಶ್ವನಾಥ ತೀರ್ಥಂಕರರಿಗೆ ಅಭಿಷೇಕ ಮಾಡಿ ಶ್ರಾವಕ ಶ್ರಾವಿಕೆಯರು ಭಕ್ತಿಭಾವದಿಂದ ಭಗವಂತರ ಪಾದಚರಣೆಗಳಿಗೆ ನಿರ್ವಾಣ ಲಾಡು ಸಮರ್ಪಿಸಿದರು. ಮಂಗಳಾರತಿಯೊಂದಿಗೆ ಕಾರ್ಯಕ್ರಮ ಸಂಪನ್ನಗೊಂಡಿತು. ಸ್ಥಾನಿಕ ಪುರೋಹಿತರಾದ ಶ್ರೀ ಬಾಬುರಾವ್ ಉಪಾಧ್ಯಾಯ ಮತ್ತು ಶ್ರೀ ಅನಂತ ಬಾ ಉಪಾಧ್ಯಾಯ ಅವರು ಪೂಜಾ ವಿಧಿವಿಧಾನ ನೆರವೇರಿಸಿದರು. ಬಾಬ್ರಾ ಪದ್ಮಾವತಿ ಕೇಮಲಾಪುರೆ ಸಹಿತ ಗ್ರಾಮದ ಸಮಸ್ತ ಶ್ರಾವಕ ಶ್ರಾವಕಿಯರು ಆತ್ಮ ಕಲ್ಯಾಣ ಬಯಸಿ ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡು ಪುನೀತರಾದರು. ವರದಿ S M nine T V Kannada news, Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗದುಂ.